ಹಾವು ಕಂಡರೆ ತುಂಬ ಜನ ಹೆದರುತ್ತಾರೆ. ನೋಡಿದ ತಕ್ಷಣ ಓಡಿ ಹೋಗುತ್ತಾರೆ. ಹಾವು ಕಚ್ಚಿದರೆ ಸಾಯುತ್ತಾರೆ ಎಂಬ ಭಯ. ಆದರೆ ಹಾವು ಕಚ್ಚಿದಾಗ ಏನು ಮಾಡಬೇಕೆಂದು ಹಲವರಿಗೆ ತಿಳಿದಿರುವುದಿಲ್ಲ. ಆದರೆ ಈ ವಿಡಿಯೋದಲ್ಲಿ ಸ್ವಲ್ಪ ಮಟ್ಟಿಗೆ ಅದರ ಬಗ್ಗೆ ತಿಳಿದುಕೊಳ್ಳೋಣ. ಭೂಮಿಯ ಮೇಲೆ ಹಲವು ಬಗೆಯ ಹಾವುಗಳಿವೆ. ಆದರೆ ಇವುಗಳಲ್ಲಿ ಶೇಕಡ ಇಪ್ಪತ್ತರಷ್ಟು ಹಾವುಗಳು ಮಾತ್ರ ವಿಷಪೂರಿತವಾಗಿವೆ. ಹೆಚ್ಚಿನ ಸಂದರ್ಭಗಳಲ್ಲಿ ವಿಷಕಾರಿಯಲ್ಲದ ಹಾವುಗಳು ಕಚ್ಚಿದರೂ ಅವು ಹೆದರಿ ತಮ್ಮ ಪ್ರಾಣವನ್ನು ತೆಗೆದುಕೊಳ್ಳುತ್ತವೆ. ವಿಷಪೂರಿತ ಹಾವುಗಳು ಕಚ್ಚಿದಾಗ ಸಹಜವಾಗಿ ಎಲ್ಲರಿಗೂ ಭಯ ಉಂಟಾಗುತ್ತದೆ. ಏಕೆಂದರೆ ಅದು ನಮ್ಮ ಪ್ರಾಣವನ್ನೇ ತೆಗೆದು ಬಿಡುವ ಸಾಧ್ಯತೆ ಹೆಚ್ಚಿರುತ್ತದೆ. ಹಾಗಾಗಿ ಅಂತಹ ಹಾವುಗಳು ಕಚ್ಚಿದಾಗ ಏನು ಮಾಡಬೇಕು, ಏನೆಲ್ಲ ಮುನ್ನೆಚ್ಚರಿಕೆ ವಹಿಸಬೇಕು ಎಂಬುದು ಸ್ವಲ್ಪರ ಮಟ್ಟಿಗೆ ತಿಳಿಯೋಣ. ಹಾವು ಕಚ್ಚಿದ ತಕ್ಷಣ ಯಾರೂ ಸಾಯುವುದಿಲ್ಲ. ಅದರ ವಿಷ ದೇಹದ ತುಂಬ ಹರಿದಾಗ ಮಾತ್ರ ಆಪತ್ತು ಎದುರಾಗುತ್ತದೆ. ಸಾಮಾನ್ಯವಾಗಿ ಹಾವು ಕಚ್ಚಿದ ನಂತರ ಒಬ್ಬ ವ್ಯಕ್ತಿ ತುಂಬ ಭಯಪಡುತ್ತಾನೆ. ಹಾಗಾಗಿ ಅವನ ಹೃದಯ ಬಡಿತ ಹೆಚ್ಚಾಗುತ್ತದೆ. ಇದರಿಂದ ವಿಷವು ದೇಹದಾದ್ಯಂತ ಹರಡುತ್ತದೆ. ಹಾವು ಕಚ್ಚಿದಾಗ ವಿಷ ದೇಹದ ತುಂಬ ಹರಡಬಾರದು, ಜೀವಕ್ಕೆ ಆಪತ್ತು ತಂದುಕೊಳ್ಳಬಾರದು ಎಂದರೆ ಮೊದಲು ನೀವು ಶಾಂತವಾಗಿರಬೇಕು. ಆದುದರಿಂದ ತಜ್ಞರು ಹಾವು ಕಚ್ಚಿದಾಗ ಗಾಬರಿಯಾಗಬೇಡಿ ಎಂದು ಮೊದಲೇ ಹೇಳುತ್ತಾರೆ. ಹಾವು ಕಚ್ಚಿದಾಗ ನೀವು ಒಬ್ಬರೇ ಇದ್ದರೆ ತಕ್ಷಣ ನೂರ ಎಂಟು ಅಥವಾ ನೂರ ಹನ್ನೆರಡಕ್ಕೆ ಕರೆ ಮಾಡಿ. ನೀವು ಒಬ್ಬಂಟಿಯಾಗಿಲ್ಲದಿದ್ದರೆ ನಿಮ್ಮ ಸುತ್ತಮುತ್ತಲಿನವರ ಸಹಾಯದಿಂದ ನೀವು ಸಾಧ್ಯವಾದಷ್ಟು ಆಸ್ಪತ್ರೆಗೆ ತಲುಪಬೇಕು. ಆಸ್ಪತ್ರೆಗೆ ತೆರಳಿದ ತಕ್ಷಣ ಹಾವು ಕಚ್ಚಿರುವ ಬಗ್ಗೆ ವೈದ್ಯರಿಗೆ ಮಾಹಿತಿ ನೀಡಬೇಕು. ಅಂದರೆ ಹಾವಿನ ಬಣ್ಣ, ಉದ್ದ, ಪಟ್ಟೆಗಳು, ಕತ್ತಿನ ಗೆರೆಗಳು ಮುಂತಾದ ಎಲ್ಲ ಮಾಹಿತಿಗಳು ಅವರಿಗೆ ನೀಡುವರಿನ್ ನೀಡುವುದರಿಂದ ಚಿಕಿತ್ಸೆ ಮಾಡಲು ಅನುಕೂಲವಾಗುತ್ತದೆ. ಅನೇಕ ಜನರು ವಿಷವು ದೇಹಕ್ಕೆ ಹರಡಬಾರದು ಎಂದು ಹಾವು ಕಚ್ಚಿದ ಜಾಗಕ್ಕೆ ಬಿಗಿಯಾದ ಹಗ್ಗವನ್ನು ಕಟ್ಟುತ್ತಾರೆ. ಇದರಿಂದ ವಿಷ ದೇಹದ ತುಂಬ ಹರಡುವುದನ್ನು ತಡೆಯಬಹುದು. ಆದರೆ ಹೀಗೆ ಮಾಡುವುದು ಅಪಾಯಕಾರಿ. ಏಕೆಂದರೆ ರಕ್ತ ಪೂರೈಕೆಯ ಕೊರತೆಯಿಂದಾಗಿ ಆ ಭಾಗದ ಶಾಶ್ವತ ವೈಫಲ್ಯತೆಗೆ ಕಾರಣವಾಗುತ್ತದೆ. ಆಯುರ್ವೇದ ತಜ್ಞರ ಪ್ರಕಾರ ಹಾವು ಕಚ್ಚಿದವರಿಗೆ ತುಪ್ಪವನ್ನು ತಕ್ಷಣ ತಿನ್ನಿಸಬೇಕು ಮತ್ತು ವಿಷವು ಒಳಗೆ ಹರಡುವುದನ್ನು ತಡೆಯಲು ವಾಂತಿ ಮಾಡಬೇಕು.
ಅದು ಅಲ್ಲದೆ ಹಾವು ಕಚ್ಚಿದ ವ್ಯಕ್ತಿಗೆ ಹತ್ತರಿಂದ ಹದಿನೈದು ಬಾರಿ ಬೆಚ್ಚಗಿನ ಆಹಾರ ನೀಡಿ ವಾಂತಿ ಬರುವಂತೆ ಮಾಡಬೇಕು ಎಂದು ಹೇಳುತ್ತಾರೆ. ಸ್ನೇಹಿತರೆ, ಹಾವು ಕಚ್ಚಿದ ನಂತರ ಯಾವುದೇ ಕಾರಣಕ್ಕೂ ಭಯಪಡದೆ ಅಕ್ಕಪಕ್ಕದಲ್ಲಿರುವ ಜನರಿಗೆ ಸ್ವಲ್ಪ ಧೈರ್ಯ ಮಾಡಿ ಕೂಗಿ ಹೇಳಬೇಕು ಹಾವು ಕಚ್ಚಿದೆ ಎಂದು. ಅದೇ ಮೊದಲ ಪ್ರಥಮ ಚಿಕಿತ್ಸೆ ಅಂದ್ಕೋಬೇಕು. ಯಾಕಂದರೆ ನಮ್ಮೊಬ್ಬರ ಕೈಲೇ ಭಯದಲ್ಲಿ ಏನೂ ಮಾಡೋಕ್ಕಾಗೋದಿಲ್ಲ. ಅಕ್ಕಪಕ್ಕದ ಜನರಿಗೆ ತಿಳಿಸುವುದರಿಂದ ಅವರ ಸಹಾಯ ತಗೊಂಡು ಆಸ್ಪತ್ರೆಗೆ ತಲುಪಿ ನಮಗೆ ಬಂದ ತೊಂದರೆಯಿಂದ ನಾವು ಪಾರಾಗಬಹುದು.